ಮೆಂಟಲಿ ರೆಟಾರ್ಡ್ ಆಗಿದ್ದಾರೆ, ಮಾನಸಿಕವಾಗಿ ಅಸ್ವಸ್ಥತೆ ಕಾಡ್ತಾ ಇದೆ ಅವರ ಜಾತಕಕ್ಕೆ, ಜೊತೆಗೆ ಯಾವುದೇ ಕಾರ್ಯಗಳನ್ನು ಮಾಡ್ದಲೇ ಸುಮ್ಮನೆ ಮೂಲೆಯಲ್ಲಿ ಒಂಟಿಯಾಗಿ ಕೂತ್ಕೊಳ್ತಾನೆ ಗುರುಗಳೇ ಅಂತಕ್ಕಂಥವ್ರಿಗೆ ನೋಡಿ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ. ನಿಮಗೆ ಈ ಬೇವಿನ ಮರದಲ್ಲಿ ದೊಡ್ಡ ದೊಡ್ಡ ಎಲೆ ಸಿಗ್ತಕ್ಕಂಥದ್ದು ಬಂದ್ರಿಕೆ ಅಂತ ಸಿಗುತ್ತೆ. ದೊಡ್ಡ ಮಾನೋಕಾಟ್ ಲೀಫ್ ಇರಬೇಕು. ನಾನು ಆಲ್ರೆಡಿ ಈ ವಿಚಾರವನ್ನು ಮುಂದೆ ಹೇಳಿದ್ದೇನೆ. ಮಾನೋಕಾಟ್ ಲೀಫ್ ಥರ ಒಂದು ಉದ್ದ ಎಲೆ ಇರುತ್ತೆ. ಅದನ್ನು ತಗೊಂಬಂದು ಒಣಗಿಸಿ, ಚೆನ್ನಾಗಿ ಒಣಗಿಸಿ, ಸಾಧ್ಯವಾದರೆ ಅದಕ್ಕೆ ಸಾಸಿವೆ ಎಣ್ಣೆನ ಲೇಪನ ಮಾಡಿ, ಒಣಗಿದಾದ ನಂತರ ತಾವು ಅದನ್ನು ಬೂದಿಯನ್ನು ಕರ್ಪು ಇದರಿಂದ ಉರಿಸಿ ಅದನ್ನು ಬೂದಿ ಆ್ಯಶಾಗಿ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಅದಕ್ಕೆ ನಿಯಮಿತವಾಗಿ ನಶೆಯನ್ನು ಹಾಕ್ಕೊಳ್ಳಿ. ನಶೆಯನ್ನು ಹಾಕ್ಕೊಂಡು ಈ ಮೂಗು ಈ ಮೂಗು ಏರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನಿಯಮಿತವಾಗಿ ಮಾಡಬೇಕು. ತುಂಬ ಜಾಸ್ತಿ ಆದರೆ ಕಷ್ಟ ಆಗ್ತದೆ. ಇದು ಕೇರ್ಫುಲ್ಲಾಗಿ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾವಾಗ ಪೌಡ್ರು ನಶೆಯನ್ನು ಹಾಕ್ಕೊಳ್ತಿರೋ ಅವ್ನ ಮೈಂಡ್ ಆಕ್ಟಿವೇಟ್ ಆಗಿ ಬರುತ್ತೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಬರ್ತದೆ. ಯಾವಾಗ ರಿಮೋಟು ಈ ಗರಬಡ್ದಂಗೆ ಕೂತ್ಕೊಂಡಿದ್ದಾರೆ ಅಂತಕ್ಕಂಥವ್ರಿಗೆ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ಖಂಡಿತ ಈ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.